ಏನು ಅನ್ನೋದನ್ನ ಇದ್ರಲ್ಲಿ ನಾವು ಕಂಡ್ಕೊಂಡಿದೀವಿ ಅನ್ನೋದ್ರಲ್ಲಿ ಬೇರೆ ಮಾತೇನಿಲ್ಲ. ಅದು ಅದ್ಭುತವಾದ ಒಂದು ಸಂಗತಿನ ಇವತ್ತು ನಮ್ಗೆ ತಿಳಿಸ್ಕೊಟ್ಟಿದ್ದೀರಾ ಮೇಡಮ್. ನಿಮ್ಗೆ thank you, ಧನ್ಯವಾದಗಳು madam. Thank you madam, thank you, thank you.
ನಿಮ್ಮ ಅಭಿಪ್ರಾಯ Madam super, ಒಂದೊಳ್ಳೆ ಸಂದೇಶ ಮೇಡಮ್ ನೀವು ಕೊಟ್ಟಿದ್ದು ಇವಾಗ ಒಳ್ಳೆ ಸಂದೇಶ.
ಹೌದು.
ಯಾಕಂತಂದ್ರೆ ಇದೊಂದು ಪ್ರೇರಣೆಯಿಂದ ನಾವು ಈ ಮಾರ್ಗದರ್ಶನದಲ್ಲಿ ಇದ್ದು ನಾವು ಇವ ಆನಾಪಾನಸತಿ ಧ್ಯಾನ ಬಳಸ್ಕೊಂಡಾಗ ಮಾಡ್ತಾ ಬರ್ತಾ ಮಾಡ್ತಾ ನಮ್ಮ ಆಲೋಚನೆಗಳನ್ನು ದೂರ ಆಗ್ತೀವಿ. ನಾವು ಅಧೈರ್ಯದಿಂದ ಧೈರ್ಯದ ಕಡೆಗೆ ಬರ್ತೀವಿ ನಾವು. ಅದೇ ಒಂದು ಧೈರ್ಯನೇ ಒಂದು ಗುಂಡಿಗೆ ಅಂತ ನೀವು ಒಂದು ಅಭಿಪ್ರಾಯ ತಿಳಿಸಿದ್ದೀರ. ಸೂಪರ್ ಮೇಡಮ್, ಚೆನ್ನಾಗಿತ್ತು. ಎಲ್ಲರಿಗೂ ಭಾಗವಹಿಸುತ್ತೆ, ಇದು ಬೇಕಾಗಿತ್ತು, ನಿಮ್ಮ ಈ ಒಂದು ಅಭಿಪ್ರಾಯ ಬೇಕಾಗಿತ್ತು ಮೇಡಮ್, ಚೆನ್ನಾಗಿ ತಿಳಿಸಿದ್ರಿ. Okay, thank you, thank you. ಆತ್ಮಪೂರ್ವಕ ಧನ್ಯವಾದಗಳು ಹೇಳ್ತಾ, ಯಾರಾದ್ರೂ ಇದ್ರ ಮಾಸ್ಟರ್ ಮಾತಾಡೋರು ಇದ್ದಾರಾ?
ನಮಸ್ತೆ.
ಲತಾ
ನಮಸ್ತೆ ಮೇಡಮ್, ಪದ್ಮಾ ಮೇಡಮ್, ರತ್ನ ಮೇಡಮ್, ನಮಸ್ತೆ.
ನಮಸ್ತೆ ಮೇಡಮ್.
ಇವತ್ತಿನ ಸರಿಯಾಗಿ ಹೇಳಿದ್ರಿ ಮೇಡಮ್.
ಮಾತಾಡಿ.
ನಾವು ಧೈರ್ಯದಿಂದ ಮುಂದ್ ನುಗ್ಬೇಕಂತ ಯಾವ ರೀತಿ ಏನಂತದು ಸರಿಯಾಗಿ ಹೇಳಿದ್ರಿ ಮೇಡಮ್.
Yes ma'am.
ನಿಜವಾಗ್ಲು ನಾವು ಧೈರ್ಯದಿಂದ ಮುಂದ್ ನುಗ್ಗಿದ್ರನೆ ನಾವು ಒಂದು ನಾಗರಿಕ ಆಗಿ ಬೆಳಿತೀವಿ, ಒಳ್ಳೆ ಮಾರ್ಗಕ್ಕ ಇದು ಆಗ್ತೀವಿ ನಾವು ಅಂತ ಹೇಗಿಸಿ ಹೇಳಿದ್ರಿ. ಛತ್ರಪತಿ ಶಿವಾಜಿದು ಹೇಳಿದ್ರಲ್ಲ, ಛತ್ರಪತಿ ಶಿವಾಜಿ ಮಹಾರಾಷ್ಟ್ರ ಒಂದು ಅವರು ಸಿಂಹ ಅಂದ್ರ ಒಂದ್ ಇದನ್ನೇ ಅವ್ರ ರಾಜ ಇದ್ರು ಮೇನ್ ಅಂದ್ರ.
Yes madam.
Chhatrapati Shivaji ಪುನಾ ಮುಂಬೈ ಈ ಸೈಡ್ ಅವ್ರ ಬಹಳ ಹೆಸರದ ಮೇಡಮ್ ನಿಜವಾಗ್ಲು.
ಹೌದು ಮೇಡಮ್, ಚೆನ್ನಾಗಿ ಅವರಂತೆ ನಾವು ಆಗೋಣ ನೆಕ್ಸ್ಟ್, ಅವರಂತೆ ಎಲ್ಲ ನಾವು ಧೈರ್ಯವಾಗಿರೋಣ.
Thank you,
ನಮಸ್ತೆ.
ವಿವೇಕಾನಂದರು, ಶಿವಾಜಿಯವರು, ಮಹಾತ್ಮ ಗಾಂಧಿಯವರು ಹೇಗೆ ಆತರ ನಾವು ಎದ್ದು ನಿಂತು ಒಂದು ಲಕ್ಷಣನ ಒಂದು ಧೈರ್ಯದಿಂದ ಈ ಒಂದು ಸಾಧನೆ ಮಾಡ್ತಾ ಧ್ಯಾನ ಸಾಧನೆ ಒಳಗೆ ಮಾಡ್ತಾ ಹೋಗೋಣ ಅನ್ನೋದೊಂದು ಪತ್ರಿಜಿಯವರ ಒಂದು ಆಸೆ ಕನಸು. ಧ್ಯಾನ ಜಗತ್ತು, ಪಿರಮಿಡ್ ಜಗತ್ತು, ಸಸ್ಯಾಹಾರಿ ಜಗತ್ತು, ನಾವು ಲೋಕ ಕಲ್ಯಾಣಕ್ಕೋಸ್ಕರ ಈ ಒಂದು ಪ್ರಚಾರ ಮಾಡೋಣ ಅನ್ನೋ ಒಂದು ಉದ್ದೇಶ. ಧೈರ್ಯವಾಗಿ
ನಂದು ಇದ್ದಕ್ಕಿದ್ದಂಗೆ ಕಟ್ಟಾಗೋಯ್ತು.
ಧೈರ್ಯವಾಗಿರ್ಬೇಕು, ಯಾಕಂತಂದ್ರೆ ನಾವು ಖಂಡಿತ ಅದು ಸಾಧನೆ ಮಾಡ್ದಂಗ ಆಗಲ್ಲ.
ಹೌದ್ madam.
Okay madam,
thank you, thank you ಅವಕಾಶ ಕೊಟ್ಟು thank you madam.
Thank you.
ನಮಸ್ತೆ ಮೇಡಮ್, ಚೆನ್ನಾಗಿತ್ತು ಇವತ್ತಿನ ಸ್ವಾಧ್ಯಾಯ.
ಅಲ್ಲಿಂದ
Yes madam, Mamata madam.
ಧೈರ್ಯಂ ಸರ್ವತ್ರ ಸಾಧನವಂತ. ಸೊ ಭಯವನ್ನ ಹೋಗ್ಲಾಡ್ಸ್ಕೋಬೇಕು, ಧೈರ್ಯವಾಗಿರ್ಬೇಕು, ಎಲ್ಲ ಜ್ಞಾನವನ್ನ ತಿಳ್ಕೋಬೇಕು. ಅವಾಗ ನಮ್ಮಲ್ಲಿರುವ ವಿಜ್ಞಾನ
ವಾಯ್ಸ್ ಎಲ್ಲರದ್ದು.
ಅಜ್ಞಾನ ಹೋಗುತ್ತೆ. ಅದೇ ಇಂಟರ್ನೆಟ್ ಕನೆಕ್ಷನ್ ಕಡಿಮೆ ಇದೆ ಮೇಡಮ್ ಇಲ್ಲ ಅದಕ್ಕೆ. ನಮ್ಮಲ್ಲಿ ಜ್ಞಾನವನ್ನ ತೊಳೆದು ಹಾಕೊಂಡಾಗ, ಜ್ಞಾನವನ್ನ ವೃದ್ಧಿ ಮಾಡ್ಕೊಂಡಾಗ ನಾವು ಭಯದಿಂದ ಹೊರಗ್ ಬರ್ಬೋದು. ಸೊ ತುಂಬಾ ಚೆನ್ನಾಗಿತ್ತು ಮೇಡಮ್, ಭಯವನ್ನ ಹೇಗೆ ನೀಗ್ಲಾಡ್ಸ್ಕೊಳ್ಳೋದು ಅನ್ನೋದನ್ನ. ಸೊ ಧೈರ್ಯವಾಗಿರ್ಬೇಕು, ನನ್ ಕೈಲಿ ಎಲ್ಲ ಆಗುತ್ತೆ ಅಂತ ಮಾಡ್ಕೊಂತ ಹೋಗ್ಬೇಕು. ಆಮೇಲೆ ನಾವು ಧ್ಯಾನ ಮಾಡಿ ಶಕ್ತಿವಂತರಾಗ್ಬೇಕು, ಪುಸ್ತಕಗಳನ್ನ ಓದಿ ಜ್ಞಾನವಂತರಾಗ್ಬೇಕು, ಹಾಗೂ ಸಜ್ಜನ ಸಾಂಗತ್ಯ, ಎಲ್ಲರ ಅನುಭವಗಳನ್ನ ಕೇಳಿ ನಾವು ಉನ್ನತೀಕರಣ ಪ್ರತಿದಿನ ಉನ್ನತರಾಗ್ತಾ. ಹೌದು ಮೇಡಮ್, thank you madam, ತುಂಬಾ ಚೆನ್ನಾಗಿತ್ತು.
ಏಡಿಯಾಗಿ ಇರ್ಬಾರ್ದು, ನಾವು ಧೈರ್ಯವಂತನಾಗಿ ನಾವು ಮುಂದಕ್ಕೆ ಮುಂದೆ ಮುಂದಕ್ಕೆ ಹೆಜ್ಜೆ ಹಾಕ್ತಾ ಹೋಗ್ತಾ ಇರ್ಬೇಕು. ಒಳಗಡೆ ಕುತ್ಕೊಂಡ್ರೆ
ಅದು ಉತ್ತಮವಾದ ದೈವಿ ಗುಣ ಅದು.
ಬಾವಿಯಲ್ಲಿರೋ ಕಪ್ಪೆ ತರ ಆಗ್ಬಿಡ್ತೀವಿ.
ಆಗಲ್ಲ ಅಂತ ಕುತ್ಕೊಳ್ಳಂಗಿಲ್ಲ. ಆಗೋದು ಎಂದು ಕೈಲಾಗದು ಎಂದು ಅಂತ ಆಡಿದೆಯಲ್ಲ ವಿಶ್ವೇಶ್ವರಯ್ಯನವರು ಇದ್ರೆ ಇವತ್ತು ಕನ್ನಂಬಾಡಿ ಕಟ್ಟಕ್ ಆಗ್ತಾ ಇರ್ಲಿಲ್ಲ. ಎಲ್ಲವೂ ಸಾಧ್ಯ, ಎಲ್ಲವೂ ಸಾಧ್ಯ, ಆ ಭಗವಂತನ ಒಂದು ಅಂಶ ನನ್ನಲ್ಲಿದೆ ಅಂತ ಹೇಳ್ಕೊಂಡು ನಾವು ಎಲ್ಲದನ್ನು ಸಾಧನೆ ಮಾಡ್ಬೇಕು. ಈಗ ನವರಾತ್ರಿ ಸಿದ್ಧಿ ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ ಮೇಡಮ್, ಚೆನ್ನಾಗಿತ್ತು ಮೇಡಮ್ ಸ್ವಾಧ್ಯಾಯ ಇವತ್ತು. Thank you madam, thank you, ಧನ್ಯವಾದ ಮೇಡಮ್, ಎಲ್ಲಾ ಮಾಸ್ಟರ್ಸ್ಗಳಿಗೂ ಧನ್ಯವಾದ.
ಯಾರು ಮಾತಾಡ್ತೀರಾ ಮಾಸ್ಟರ್ಸ್?
ಅವರು ಲತಾ ಮಾಸ್ಟರ್.
ಲತಾ ಅವ್ರು ಜಾಯಿನ್ ಆಗಿಲ್ಲ ಇನ್ನ. ಸೆಷನ್ ನಾವು ಎಂಡ್ ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಸರ ಪೂರ್ವಕ ವಂದನೆಗಳು ಹೇಳ್ತಾ ಸೆಷನ್.
ಮೇಡಮ್ ನಮಸ್ತೆ.
ನಮಸ್ತೆ.
ನಾನು ಸ್ವಲ್ಪ ಬಿಸಿ ಇದ್ದ ಹಾಗೆ ನನಗೆ ಆವಾಗವಾಗ ಮಧ್ಯ ಮಧ್ಯದಲ್ಲಿ ಎಲ್ಲ ಕೇಳಿದೆ ಮೇಡಮ್, ಚೆನ್ನಾಗಿತ್ತು ನಿಮ್ಮ ಸ್ವಾಧ್ಯಾಯ.
ನಾವು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇರ್ತೀವಿ ನಿಮ್ದು.
ಯೂಟ್ಯೂಬ್ ಅಲ್ಲಿ ಮತ್ತೆ ಪುನಃ ಕೇಳ್ತೇನೆ ನಾನು ಆಮೇಲೆ ಮತ್ತೆ. ಮತ್ತೆ ಈಗ ಮುಂದಿನ ಸ್ವಾಧ್ಯಾಯ ಉಂಟಲ್ಲ ಅದು?
ಕೇಳಿ. ಉಂಟು. ಅಂದ್ರೆ ಇದು ಲತಾ ಅವ್ರು ಬರ್ಬೋದು ಮೋಸ್ಟ್ಲಿ, ಅವ್ರು ಏನೋ ಬಿಸಿ ಈಗೆಲ್ಲ ಇದ್ ಹಾಕಿದಾರಲ್ಲ ಧ್ಯಾನ ದಸರದ್ ಪ್ರೋಗ್ರಾಮ್, ಹಾಗಾಗಿ ಸ್ವಲ್ಪ ಬಿಸಿ ಅವರು.
ಈಗ ಎಂಡ್ ಮಾಡುದ ಮೇಡಮ್ ನಾವು, ಅಲ್ಲ ಕಂಟಿನ್ಯೂ ಮಾಡುವನ?
ಎಂಡ್ ಮಾಡ್ಬಿಡಿ, ಮತ್ತೆ ಆನ್ ಮಾಡೋರಂತ.
ಅವರು ಬರ್ತಾರೆ ಅಂತ ಎಷ್ಟ್ ಅವರು ಬರುದು 7:30ಗ ಅವರ ಸ್ವಾಧ್ಯಾಯ?
7:30ಗೆ ಬರ್ತಾರೆ, ಬರ್ಬೋದು.
ಹೌದಾ?
ಅವ್ರ ಕೆಲ್ಸ.
Okay madam, thank you madam, thank you.
Thank you madam, ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you.
Thank.